ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಒಂದೇ ಥರ ಪೂರಿ ಮಾಡಿ ಮಾಡಿ ಬೇಜಾರಾಗಿದ್ದರೆ ಒಂದು ಹೊಸ ಥರ ಪೂರಿ ಮಾಡೋದನ್ನ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಅದು ಯಾವ ರೀತಿ ಅಂತ ಒಂದು ತೋರಿಸ್ತೀನಿ. ಒಂದು ಬೌಲ್ಗೆ ನಾನು ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಿ, ಹಾಗೆ ಮೂಲಂಗಿ ತುರಿದಂಥ ಮೂಲಂಗಿನ ತಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಹಸಿರು ಮೆಣಸಿನ್ಕಾಯಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಸೋಡಾ. ಸೊ ಇವಾಗ ನಾನು ಒಂದು ಪಾತ್ರೆನ ತಗೊಂಡಿದ್ದೀನಿ. ಆ ಪಾತ್ರೆಗೆ ನಾನು ತೆಗೆದಿಟ್ಕೊಂಡಂಥ ಅಕ್ಕಿ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಗೋಧಿ ಹಿಟ್ಟ ಯೂಸ್ ಮಾಡ್ತಾ ಇಲ್ಲ, ಅಕ್ಕಿ ಹಿಟ್ಟು ಯೂಸ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಸ್ವಲ್ಪ ಸಾಫ್ಟ್ ಬೇಕು ಅಂತ ಅನಿಸಿದರೆ ಗೋಧಿ ಹಿಟ್ಟು ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಸ್ವಲ್ಪ ರಫ್ ಆಗಿರಲಿ, ಅಂದರೆ ಚೆನ್ನಾಗಿರಲಿ, ಕ್ರಿಸ್ಪಿಯಾಗಿ ಬರಲಿ ಅನ್ನೋದಕ್ಕೋಸ್ಕರ ಬರೀ ಅಕ್ಕಿ ಹಿಟ್ಟಷ್ಟೇ ಯೂಸ್ ಮಾಡ್ತಾಯಿದ್ದೀನಿ. ನಂತರ ಇಲ್ಲಿ ಮೂಗಿ ಮೂಲಂಗಿ ತೊಗೊಂಡಿದ್ದೀನಿ. ಮೂಲಂಗಿ ಎರಡು ಮೂಲಂಗಿನ ತೊಗೊಂಡಿದ್ದೀನಿ. ಎರಡನ್ನೂ ತುರಿದು ಅದರ ರಸ ಏನಿದೆ ಅದನ್ನು ಹಿಂಡಿ ತೆಗೆದಿಟ್ಕೊಂಡಿದ್ದೀನಿ. ರಸನ ಯೂಸ್ ಮಾಡ್ತಾ ಇಲ್ಲ ಇಲ್ಲಿ. ಹಾಗೆಯೇ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಂಥ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆ ಸಣ್ಣ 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 ಪೀಸಾಗಿ ಮಾಡ್ಕೊಂಡಿರೋಂಥ ಹಸಿರು ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಇದಾದ ನಂತರ ನಾನು ಒಂದು ಅರ್ಧ ಟೇಬಲ್ ಸ್ಪೂನ್, ಅರ್ಧ ಟೀ ಸ್ಪೂನಷ್ಟು ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ನೋಡ್ತಾ ಇರ್ಬೋದು, ಇಲ್ಲಿ ಓಮ್ ಕಾಳು ಕೂಡ ಯೂಸ್ ಮಾಡ್ತಾರೆ. ನಿಮಗೆ ಇದು ಓಮ್ ಕಾಳು ಆಪ್ಷನಲ್, ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಿಮಗೆ ಬೇಡ ಓಮ್ ಕಾಳು ಅವಶ್ಯಕತೆ ಇಲ್ಲ ಅನ್ನೋರು ಹಾಕ್ಕೊಳ್ದೇ ಇದ್ದರೂ ನಡೆಯುತ್ತೆ. ಸೊ ನಂತರ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ಹಾಕೊಂಡ ಮೇಲೆ ನಾವು ಸೋಡಾನ ಸ್ವಲ್ಪ ಅಷ್ಟೇ ಬಳಸ್ತಾ ಇದ್ದೀವಿ. ನಿಮಗೆ ಸೋಡಾ ಅವಶ್ಯಕತೆ ಇತ್ತು, ಗೋಧಿ ಹಿಟ್ಟನ್ನು ಯೂಸ್ ಮಾಡಿದ್ರಿ ಅಂದರೆ ಸೋಡಾ ಅವಶ್ಯಕತೆ ಇರಲ್ಲ. ಬಟ್ ನಾನು ಇಲ್ಲಿ ಗೋಧಿ ಹಿಟ್ಟು ಯೂಸ್ ಮಾಡಿಲ್ಲ, ಬರೀ ಸೋಡಾ ಅಷ್ಟೇ ಯೂಸ್ ಮಾಡಿದ್ದೀನಿ. ಸೊ ಇಷ್ಟೆಲ್ಲ ಹಾಕ್ಕೊಂಡು ನಾನು ನೀಟಾಗಿ ಮಿಕ್ಸ್ ಕೊಡೋಣ. ನೀರು ಹಾಕೋಕ್ಕಿಂತ ಮುಂಚೆ ನಾವು ಏನೆಲ್ಲ ಮಸಾಲ ಐಟಮ್ ಹಾಕ್ಕೊಂಡಿದ್ದೀವಿ, ಸೊ ಅದೆಲ್ಲ ಚೆನ್ನಾಗಿ ಅಕ್ಕಿ ಹಿಟ್ಟಿನಲ್ಲಿ ಬೆರೆಯೋ ಥರ ನೀಟಾಗಿ ಚೆನ್ನಾಗಿ ಕಿವುಚಿ ಕಿವುಚಿ ಅಂದರೆ ಪ್ರೆಸ್ ಮಾಡಿ ಕಿವುಚಿ ಅದನ್ನು ಮಿಕ್ಸ್ ಮಾಡ್ಕೊಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಂಡ ನಂತರನೇ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಬೇಕು. ಒಂದೇ ಸಲ ನೀರು ಹಾಕ್ಕೊಂಡ್ವಿ ಅಂದರೆ ಅದು ಮೂಲಂಗಿನಲ್ಲೂ ಕೂಡ ನೀರಿನಂಶ ಇರುತ್ತೆ. ನಾವು ಮುಂಚೆನೇ ನೀರಿನಂಶ ಏನಿದೆ ಮೂಲಂಗಿನಲ್ಲಿ ಎಲ್ಲ ತೆಗೆದಿಟ್ಕೊಂಡಿದ್ದೀವಿ, ಹಿಂಡಿ ಅದನ್ನು ಸಪ್ರೇಟ್ ಮಾಡಿದ್ದೀವಿ. ಆದರೂ ಕೂಡ ನೀರಿನಂಶ ಇದ್ದೇ ಇರುತ್ತಲ್ವ, ಹಾಗಾಗಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಅಷ್ಟೇ ನೀರನ್ನು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಬೇಕು. ನಾವು ಇಲ್ಲಿ ತುಂಬ ಚಪಾತಿ ಹಿಟ್ಟಿನ ಅದಕ್ಕಲ್ಲ, ತುಂಬ ಗಟ್ಟಿಯೇನೂ ಅಲ್ಲ, ಒಂದು ಮೀಡಿಯಮ್ ಅದಕ್ಕೆ ಕಲಿಸ್ಕೊಬೇಕು. ಇಲ್ಲಿ ನೀರಿನ ಅಂಶ ಬಿಟ್ಕೊಳ್ಳುತ್ತೆ. ಏನಂದರೆ ಮೂಲಂಗಿಯಿಂದ ನಾವು ಎಷ್ಟೇ ಗಟ್ಟಿ ಕಲಸಿದ್ರು ಕೂಡ ಅದು ನೀರಿನ ಅಂಶ ಬಿಟ್ಕೊಳ್ಳುತ್ತೆ ಒಂದು ಹತ್ತು ನಿಮಿಷ ನೆನೆಯೋಕ್ಕಿಟ್ರೆ. ಹಾಗಾಗಿ ನೋಡಿಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ ಚೆನ್ನಾಗಿ. ಅಂದರೆ ನಾವು ಹಾಕೊಂಡಂಥ ಮಸಾಲ ಏನಿದೆ, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಹಾಗೆಯೇ ಜೀರಿಗೆ, ಓಂಕಾಳು, ಅಜ್ವಾಯಿನ ಅಂತ ಹಾಕ್ಕೊಂಡಿದ್ದೀವಲ್ವ, ಸೊ ಅದೆಲ್ಲ ನೀಟಾಗಿ ಅಕ್ಕಿ ಹಿಟ್ಟಿನಲ್ಲಿ ಬೆರ್ತೋಗ್ಬೇಕು. ಆ ಥರ ಚೆನ್ನಾಗಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಕಲಿಸ್ಕೊಬೇಕು.
ಇನ್ನೂ ಸ್ವಲ್ಪ ನೀರು ಅವಶ್ಯಕತೆ ಇದೆ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಸ್ವಲ್ಪನೇ ಅಷ್ಟೇ ಸಿಂಪಡಿಸ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಗಟ್ಟಿಯಾಗಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಕಲಸಿ, ಆಗ ನೀಟಾಗಿ ಎಲ್ಲ ಏನಿದೆ ಕೀಟ್ನಲ್ಲಿ ಬೆರ್ತೋಗುತ್ತೆ, ಆಗ ಚೆನ್ನಾಗೂ ಇರುತ್ತೆ. ನಾವು ಕಲಿಸ್ಕೊಂಡಾದ ನಂತರ ಈ ಮೂಲಂಗಿ ಉಪಯೋಗ ಹೇಳಬೇಕು ಅಂದರೆ, ಈ ಪೈಲ್ಸ್ ಮೂಲವ್ಯಾಧಿ ಇರೋರಿಗೆ ಇದು ತುಂಬಾ ಅನುಕೂಲ ಅಂತ ಅನುಕೂಲ ಆಗುವಂಥ ಒಂದು ವೆಜಿಟೇಬಲ್ಸ್ ಅಂತ ಹೇಳ್ಬೋದು. ಸೊ ಎಲ್ಲರೂ ಕೂಡ ಈ ಪೈಲ್ಸ್ನ ಪ್ರಾಬ್ಲಮ್ ಏನಿರುತ್ತೆ ಎಲ್ಲರೂ ಕೂಡ ಮೂಲಂಗಿನ ಯೂಸ್ ಮಾಡೇ ಮಾಡ್ತಾರೆ. ಹಾಗೆಯೇ ಪೈಲ್ಸ್ ಇದ್ದೋರು ಅಂತ ಮಾತ್ರ ಅಲ್ಲ, ಕೆಲವೊಬ್ಬರು ಮೂಲಂಗಿನ ಯೂಸ್ ಮಾಡ್ತಾರೆ, ಕೆಲವೊಬ್ಬರು ಅದನ್ನು ಯೂಸ್ ಮಾಡಲಿಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಅದನ್ನು ತಿಂದರೆ ಬಾಯಿನಲ್ಲೆಲ್ಲ ಸ್ಮೆಲ್ ಬರುತ್ತೆ ಅನ್ನೋದಕ್ಕೋಸ್ಕರ ತಿನ್ನೋಕೆ ಇಷ್ಟಪಡಲ್ಲ. ಹಾಗೆ ಕೆಲವೊಬ್ಬರಿಗೆ ಅದು ಖಾರ ಖಾರವಾಗಿರುತ್ತಲ್ವ, ಸೊ ಅದು ಕೂಡ ಇಷ್ಟ ಆಗಲ್ಲ ಕೆಲವೊಬ್ಬರಿಗೆ. ಸೊ ಹಾಗಾಗಿ ಅದರಿಂದ ಎಷ್ಟು ಬೆನಿಫಿಟ್ಸ್ ಇದೆ ಅಂತ ಗೊತ್ತಿದ್ದು ಕೂಡ ಅದನ್ನು ಬಳಸಲಿಕ್ಕೆ ನಾವು ಹಿಂದೆ ಮುಂದೆ ನೋಡ್ತೀವಲ್ವ, ಯಾಕಂದರೆ ಅದೊಂಥರ ಡಿಫ್ರೆಂಟ್ ಸ್ಮೆಲ್ ಬರುತ್ತೆ ತಿಂದಾಗ ಅನ್ನೋದಕ್ಕೋಸ್ಕರ. ಸೊ ನಾವು ಅದು ಗೊತ್ತಾಗಬಾರ್ದು, ಈಗ ನಾವು ಮೂಲಂಗಿನ ಬಳಸಿದ್ದೀವಿ ಅನ್ನೋದೇ ಗೊತ್ತಾಗಬಾರ್ದು. ಆ ಥರ ಈ ಥರ ನಾವು ಬಳಸಬೇಕು ಅಂದರೆ ಈ ಥರ ಒಂದು ಪೂರಿ ಆಗಿರ್ಬೋದು, ಅಥವಾ ರೊಟ್ಟಿನಲ್ಲಿ ರೊಟ್ಟಿ ಸುಡುವಾಗ ಅದರಲ್ಲಾಗಿರ್ಬೋದು, ಈ ಥರ ಪಲ್ಯಗಳನ್ನು ಮಾಡಿಕೊಂಡು ಯೂಸ್ ಮಾಡೋದ್ರಿಂದ ನಮಗೆ ಪೈಲ್ಸ್ ಪ್ರಾಬ್ಲಮ್ ಯಾವುದೇ ಕಾರಣಕ್ಕೂ ಹತ್ರ ಸುಳಿಯಲ್ಲ ಅಂತ ಹೇಳ್ಬೋದು. ಅಥವಾ ಬಂದಿದೆ ಆಲ್ಮೋಸ್ಟ್ ಈ ಸ್ಟಾರ್ಟಿಂಗಲ್ಲಿ ಇದೆ ಅಂದಾಗ ಪೂರ್ಣವಾಗಿ ಅಂದರೆ ಒಂದು ಸ್ವಲ್ಪನೂ ಅದು ಗುರ್ತೇ ಸಿಗದೆ ಇರೋ ಥರ ನಾವು ಕ ಹುಷಾರು ಮಾಡ್ಕೊಳ್ಳಿಕ್ಕೆ, ವಾಸಿ ಮಾಡ್ಕೊಳ್ಳಿಕ್ಕೆ ಯೂಸ್ ಆಗುತ್ತೆ ನಮ್ಮ ಮೂಲಂಗಿ ಅಂತ ಹೇಳ್ಬೋದು. ಸೊ ನಾನಿಲ್ಲಿ ನೀಟಾಗಿ ಕಲಸಿ ತೆಗೆದಿಟ್ಕೊಂಡಿದ್ದೀನಿ. ಒಂದು ಟೆನ್ ಮಿನಿಟ್ಸ್ ಅದು ಚೆನ್ನಾಗಿ ನೆನೆಯೋಕ್ಕಿಡೋಣ. ಅಷ್ಟರಲ್ಲಿ ಇಲ್ಲಿ ನಾನು ಎಣ್ಣೆನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ನಾನು ಗೋಲ್ಡ್ ವಿನ್ನರ್ನ ಬಳಸ್ತಾ ಇದ್ದೀನಿ, ಅಡುಗೆ ಎಣ್ಣೆ. ಅದು ಚೆನ್ನಾಗಿ ಕಾಯ್ದಿದೆ ಅನ್ನೋ ಟೈಮ್ನಲ್ಲಿ ನಾವು ಕಲಸಿಟ್ಕೊಂಡಂಥ ಹಿಟ್ಟೇನಿದೆ ಅದನ್ನು ಮತ್ತೆ ಇನ್ನೊಂದು ಸಲ ಚೆನ್ನಾಗಿ ನಾದ್ಕೊಂಡು ಉಂಡೆ ಮಾಡೋನ್ನಾಗಿ ಮಾಡ್ಕೊಳ್ಳೋಣ. ಸೊ ಸ್ವಲ್ಪ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಚ ಪೂರಿ ಅಂದರೆ ದೊಡ್ಡ ಚಪಾತಿ ಅಗ್ಲಕ್ಕೂ ಕೂಡ ಹರಿತಾರೆ ಕೆಲವೊಬ್ಬರು, ಇನ್ನು ಕೆಲವೊಬ್ಬರು ನಿಪ್ಪಟ್ಟಷ್ಟು ಅಗ್ಲಕ್ಕೆ ಮಾಡ್ತಾರೆ. ಸೊ ನಾನಿಲ್ಲಿ ಲಟ್ಟಣಿಗೆಯಿಂದ ಹರಿತಾ ಇಲ್ಲ, ಪ್ರೆಸರ್ನಲ್ಲಿ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ಚಿಕ್ಕ ಅಳತೆಗೋಸ್ಕರ ಮಾಡ್ಕೊತಾ ಇದ್ದೀನಿ. ನಿಮಗೆ ಅಗಲ ಬೇಕು ಅಂದರೆ ತುಂಬಾ ಅಗಲ ಮಾಡ್ಕೊಬೋದು. ನಾನಿಲ್ಲಿ ಪ್ರೆಸರ್ನಲ್ಲಿ ಒಂದು ಕವರ್ನ ಇಟ್ಕೊಂಡು ಎಣ್ಣೆನ ಸವರ್ಕೊಂಡು ನೀಟಾಗಿ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಒಂದು ಉಂಡೆನ ಇಟ್ಕೊತೀನಿ. ನಂತರ ಅದ್ರ ಮೇಲೊಂದು ಕವರ್ನ ಮುಚ್ಚಿ ಈ ಥರ ತುಂಬ ಪ್ರೆಸ್ ಮಾಡಿ ಅಮುಕ್ಬೇಡಿ, ಯಾಕಂದರೆ ಅದು ಫುಲ್ಲು ತೆಳು ಥರ ಆದರೆ ಹಪ್ಪಳ ಥರ ಆಗೋಗುತ್ತೆ. ಸ್ವಲ್ಪ ಮಂದನೂ ಇರಬೇಕು, ಯಾಕಂದರೆ ನಾವು ಮೂಲಂಗಿ ಒಂದು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ದೀವಲ್ವ, ಸೊ ಅದೆಲ್ಲ ಒಳಗಡೆ ಸೇರ್ಕೊಬೇಕು. ಆ ಥರ ಸ್ವಲ್ಪ ಅಷ್ಟೇ ಪ್ರೆಸ್ ಮಾಡಬೇಕು. ತುಂಬ ಜಾಸ್ತಿ ಪ್ರೆಸ್ ಮಾಡಿದರೆ ಏನಾಗುತ್ತೆ ಅಂದರೆ ಹಪ್ಪಳ ಥರ ಆಗೋಗ್ಬಿಡುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಪ್ರೆಸ್ ಮಾಡಿದ ನಂತರ ಅಂತ. ಇದನ್ನು ತೆಗೆದು ನಾವು ಎಣ್ಣೆಯಲ್ಲಿ ಹಾಕೊಳ್ಳೋಣ. ಎಣ್ಣೆ ಇವಾಗ ಚೆನ್ನಾಗಿ ಕಾದಿದೆ. ಈಗ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಈಗ ಎಣ್ಣೆಯಲ್ಲಿ ಬಿಡ್ಕೊತಾ ಇದ್ದೀನಿ.
ಹಾಕಿದ ತಕ್ಷಣ ಒಂದು ಒಂದು ಟೂ ಟೂ ಇಂದ ತ್ರೀ ಸೆಕೆಂಡ್ಸ್ ಬಿಟ್ಟು ಒಂದು ಮತ್ತೆ ಇನ್ನೊಂದು ಕಡೆ ಮೊಗ್ಚಾಕೊಂಡು ಬೇಯಿಸ್ಕೊಬೇಕು. ಎರಡೂ ಸೈಡು ಈ ಥರ ಮಗ್ಚಿ ಮಗ್ಚಿ ಬೇಯಿಸ್ಕೊತಾ ಇದ್ದರೆ ಎರಡೂ ಸೈಡು ಹೊಂಬಣ್ಣ ಬರೋ ತನಕ ಬೇಯಿಸ್ಕೊಬೇಕು, ಸಾಕು ಅನಿಸುತ್ತೆ. ಯಾಕಂದರೆ ತುಂಬ ಜಾಸ್ತಿ ಬೇಯಿಸಿದ್ರೆ ಏನಾಗುತ್ತೆ, ಅದು ನಿಪ್ಪಟ್ಟು ಥರ ಫುಲ್ ಗಟ್ಟಿ ಬಂದ್ಬಿಡುತ್ತೆ. ಹಾಗಾಗಿ ತಿನ್ನಲಿಕ್ಕೂ ಕೂಡ ಅದು ಅಷ್ಟು ಚೆನ್ನಾಗಿ ಅನಿಸಲ್ಲ, ಕ ಕುರ್ಕುರೆ ಥರ ಅಥವಾ ನಿಪ್ಪಟ್ಟು ಕರ್ಮ್ ಕರ್ಮ್ ಅಂತಲ್ವ, ಸೊ ಆ ಥರ ಆಗೋಗ್ಬಿಡುತ್ತೆ. ಸೊ ನಮ್ಗೆ ಆ ಥರ ಬೇಡ, ಸ್ವಲ್ಪ ಮುರ್ಕೊಂಡು ತಿನ್ನೋ ಥರ ಇದ್ದರೆ ಸಾಕು. ಸೊ ನಾವಿದಕ್ಕೆ ಸಾಗು ಆಗಿರ್ಬೋದು, ಅಥವಾ ಆಲೂಗೆಡ್ಡೆ ಪಲ್ಯ ಆಗಿರ್ಬೋದು, ಅಥವಾ ಕಾಯಿ ಚಟ್ನಿ ಆಗಿರ್ಬೋದು, ಈ ಥರ ಯಾವುದೇ ರೀತಿ ಚಟ್ನಿಗಳಾಗಿರ್ಬೋದು ಅಥವಾ ಸಾಂಬಾರು ರೆಸಿಪಿಗಳಾಗಿರ್ಬೋದು, ಇಲ್ಲ ನೀವು ಆಗಲೇ ಹಾಗೇ ತಿಂತೀವಿ ಅಂದರೆ, ಯಾಕಂದರೆ ಅದರಲ್ಲಿ ಖಾರಕ್ಕೆ ರುಚಿಗೆ ಬೇಕಾದಷ್ಟು ಖಾರನ ಹಾಕ್ಕೊಂಡಿದ್ದೀವಿ, ಉಪ್ಪನ್ನು ಹಾಕ್ಕೊಂಡಿದ್ದೀವಿ, ಹಾಗಾಗಿ ನಾವು ಹಾಗೇ ತಿಂದಿಗೂ ಕೂಡ ಇಷ್ಟ ಆಗುತ್ತೆ. ಬಟ್ ಏನಂದರೆ ಮಕ್ಕಳು ಸೈಡ್ ಡಿಶ್ ಕೇಳಿ ಕೇಳ್ತಾರೆ, ಯಾಕಂದರೆ ಅದನ್ನು ಹಂಗೆ ಹಿಡ್ಕೊಂಡು ತಿನ್ನೋಕ್ಕಂತೂ ಇಷ್ಟಪಡಲ್ಲ ಕೆಲವು ಮಕ್ಕಳು. ಹಾಗಾಗಿ ಸೈಡ್ಗೋಸ್ಕರ ನಾನು ಇಲ್ಲಿ ವೆಜಿಟೇಬಲ್ಸ್ ಪಲ್ಯ ಮಾಡ್ಕೊಂಡಿದ್ದೆ. ಸೊ ಅದನ್ನೇ ಇಲ್ಲಿ ಸರ್ವ್ ಮಾಡ್ಕೊತಾ ಇದ್ದೀನಿ. ಇಲ್ಲ ನೀವು ಚಟ್ನಿನ ಯೂಸ್ ಮಾಡ್ತೀವಿ ಅಂದರೆ ಅದನ್ನು ಯೂಸ್ ಮಾಡ್ಬೋದು, ಇಲ್ಲ ಸಾಸು ಟೊಮೆಟೊ ಸಾಸ್ ಕೂಡ ಯೂಸ್ ಮಾಡ್ಬೋದು, ಅದು ಕೂಡ ತುಂಬಾ ಟೇಸ್ಟ್ ಕೊಡುತ್ತೆ. ಈ ಥರ ಮಾಡ್ಕೊಡೋದ್ರಿಂದ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬೋದು. ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ ನಾನು, ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ನನ್ನ ಮಗನಿಗೆ ನನ್ನ ಮಗಳಿಗೆ ತುಂಬಾ ಇಷ್ಟ ಆಗಿತ್ತು. ಅವರು ಫುಲ್ ಖಾಲಿ ಮಾಡೋ ತನಕನೂ ಅದನ್ನು ತಿನ್ಕೊಂಡಾದ ನಂತರನೂ ಮತ್ತೆ ಮತ್ತೆ ಅಂದರೆ ನಾಳೆ ಕೂಡ ಮಾಡು, ನಾಡಿದ್ದು ಕೂಡ ಮಾಡು ಅಂತ ಕೇಳಿ ಕೇಳಿ ಮಾಡಿಸ್ಕೊಳ್ಳುವಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಬೇಕಾದ್ರೆ ಒಂದು ಸಲ ಟೈ ಟ್ರೈ ಮಾಡ್ಬೋದು ನೀವು. ಹಾಗೆಯೇ ನಾನು ಟೇಸ್ಟ್ ನೋಡೋಣ ಅಂತ ಒಂದು ತುತ್ತು ಬಾಯಿಗಿಷ್ಟೇ ಅಷ್ಟೇ, ಬಟ್ ಅದೊಂದು ಒಂದು ಪೂರಿನ ಖಾಲಿ ಮಾಡೋ ತನಕನೂ ನನಗೆ ಮನಸ್ಸಿಗೆ ಸಮಾಧಾನನೇ ಆಗಲಿಲ್ಲ, ಅಷ್ಟು ಚೆನ್ನಾಗಿತ್ತು ಟೇಸ್ಟ್ ಕೂಡ. ಟೇಸ್ಟ್ ನೋಡೋಣ ಅಂತ ಹೋಗಿ ಫುಲ್ ಒಂದು ಪೂರಿನ ಖಾಲಿ ಮಾಡಿದ್ದೀನಿ. ನಿಮಗೆ ಏನು ಅನ್ನಿಸ್ತು ಈ ವಿಡಿಯೋ? ನಿಮಗೆ ತುಂಬ ಚೆನ್ನಾಗಿ ಬಂದಿದೆ ಅಂತ ಅನಿಸಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹಾಗೆ ಹೇಗೆ ಬಂತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ thank you so much ಎಲ್ರಿಗೂ ಕೂಡ.